ಜನಸ್ನೇಹಿ ಸಂಸದೆಯಾಗಬೇಕು ಎಂಬುದು ನನ್ನ ಆಸೆಯಾಗಿದ್ದು, ಜನರ ಸಂಕಷ್ಟಗಳಿಗೆ ಯಾವಾಗಲೂ ನಾನು ಸಿಗಬೇಕು, ಸಾಮಾನ್ಯ ಜನರಿಗೆ ಶೀಘ್ರ ಕೆಲಸ ಆಗಬೇಕು. ಸಚಿವರು, ಶಾಸಕರು ಹಾಗೂ ಎಲ್ಲ ಇಲಾಖೆ ಅಧಿಕಾರಿಗಳು ಒಗ್ಗಟ್ಟಾಗಿ ಸೇವೆ ಸಲ್ಲಿಸುವ ಮೂಲಕ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿ ಶ್ರಮಿಸಲಾಗುವುದು ಅಂತ ನೂತನ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಹೇಳಿದರು. ತಾಲೂಕಿನ ಗುಡಸ, ಹುಕ್ಕೇರಿ, ಸಂಕೇಶ್ವರ ಮತ್ತಿತರ ಕಡೆಗಳಲ್ಲಿ ಗುರುವಾರ ಮಿಂಚಿನ ಸಂಚಾರ ನಡೆಸಿ ಸಾರ್ವಜನಿಕರ ಅಹವಾಲುಗಳನ್ನು ಆಲಿಸಿದ ಅವರು, ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು, ವಿವಿಧ ಇಲಾಖೆಯ ಅಧಿಕಾರಿಗಳಿಂದ ಗೌರವ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ಬಹುದಿನಗಳ ಬೇಡಿಕೆಯಾಗಿರುವ ಚಿಕ್ಕೋಡಿ ಜಿಲ್ಲೆ ರಚಿಸಲು ಹಿರಿಯರೊಂದಿಗೆ ಚರ್ಚಿಸಲಾಗುವುದು. ಕೃಷ್ಣಾ ನದಿಯ ಪ್ರವಾಹದಿಂದ ಉಂಟಾಗುವ ನೆರೆ ಸಂತ್ರಸ್ತರಿಗೆ ಶಾಶ್ವತ ಪರಿಹಾರ ಕಲ್ಪಿಸಲು ಪ್ರಯತ್ನಿಸಲಾಗುವುದು. ನಿರುದ್ಯೋಗ ನಿವಾರಣೆಗೆ ಕೈಗಾರಿಕೆಗಳನ್ನು ಸ್ಥಾಪಿಸಿ ಉದ್ಯೋಗ ಸೃಷ್ಟಿಸಲಾಗುವುದು. ಸಮರ್ಪಕ ಕುಡಿಯುವ ನೀರು ಪೂರೈಕೆ, ಕೃಷಿ ಚಟುವಟಿಕೆ ಉತ್ತೇಜನ ಸೇರಿದಂತೆ ಕ್ಷೇತ್ರದ ಸಮಸ್ಯೆಗಳನ್ನು ಪರಿಹರಿಸುವ ಪ್ರಾಮಾಣಿಕ ಪ್ರಯತ್ನ ನಡೆಸಲಾಗುವುದು ಅಂತ ಅವರು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ವಿಜಯ ರವದಿ, ಮಹಾಂತೇಶ್ ಮಗದುಮ್ಮ, ಸಂತೋಷ್ ಮುಡ್ಸಿ, ಕೆಪಿಸಿಸಿ ಪ್ರಚಾರ ಸಮಿತಿ ಜಿಲ್ಲಾ ಅಧ್ಯಕ್ಷ ಮಲ್ಲಿಕಾರ್ಜುನ್ ರಾಸಿಂಗೆ, ವಕೀಲರ ಸಂಘದ ಅಧ್ಯಕ್ಷ ಅನೀಸ್ ವಂಟಮುರಿ, ನ್ಯಾಯವಾದಿಗಳಾದ ಡಿಕೆ ಅವರಗೋಳ್, ರಾಜು ಚೌಗಲ, ಭೀಮಸೇನ್ ಬಾಗಿ, ಆಪ್ತ ಸಹಾಯಕರಾದ ಪಾಂಡು ಮನ್ನಿಕೆರೆ, ಮುರಳಿ ಬಡಿಗೇರ್, ಮಲ್ಲಿಕಾರ್ಜುನ್ ಪತ್ತಾರ್, ಪುರಸಭೆ ಸದಸ್ಯರಾದ ಆನಂದ್ ಗಂಧ, ಸದಾಶಿವ್ ಕರೆಪ್ಪಗೋಳ್, ದಿಲೀಪ್ ಹೊಸಮನಿ, ಮಹೇಶ್ ಹಟ್ಟಿಹೊಳಿ, ಚಂದು ಮುತ್ನಾಳೆ, ರೇಖಾ ಚಿಕ್ಕೋಡಿ, ಮುಖಂಡರಾದ ರವಿ ಕರಾಳೆ, ಮೌನೇಶ್ ಪೋತದಾರ್, ರಾಜು ಸಿದ್ನಾಳ್, ಚಂದು ಗಂಗಣ್ಣವರ್, ಸಲೀಂ ಕಳಾವಂತ್, ಇರ್ಷಾದ್ ಮೋಕಾಶಿ, ಸಂಜು ಗಂಡ್ರೊಳ್ಳಿ, ಕೆಂಪಣ್ಣ ಶಿರಹಟ್ಟಿ, ಕೆ ವೆಂಕಟೇಶ್, ಸತೀಶ್ ದಿನ್ನಿಮನಿ, ಮಂಜುನಾಥ್ ಪಡದಾರ್, ಸಿದ್ದರಾಮ್ ಖೋತ, ಕುಮಾರ್ ಬೆಂಕಿ ಮತ್ತಿತರರು ಉಪಸ್ಥಿತರಿದ್ದರು.
ನಿಮ್ದು ನಿಮ್ಮ ನಂಬರ್ ಬರೆದು ಬಿಡ್ರಿ ಅಣ್ಣ ಇದ್ರ ಮ್ಯಾಗ.
ನಂಬರ್ ಡೀಟೇಲ್ಸ್ ಎಲ್ಲ
ಐತ್ರಿ, ನಿಮ್ಮದು ನಂಬರ್ ಬರೆದು ಬಿಡ್ರಲ್ಲ ಯಾರು.
ಆ, ಇವತ್ತಿನ ದಿವಸ ನಾವು ಹುಕ್ಕೇರಿ ತಾಲೂಕಲ್ಲಿ ನಾವೆಲ್ಲ ಅಭಿಮಾನಿಗಳು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ನಮ್ಗೆ ಇವತ್ತು ಬಂದು ಬಂದು ನಮ್ಮ ಊರಿಗೆ ಬಂದು ನಾವು ನಿಮ್ಗೆ ಸನ್ಮಾನ ಮಾಡ್ತೀವಂತ ಕರೆದಿದ್ರು. ಸೊ ಇವತ್ತು ನಾವು ಬಂದು ಆ ಸನ್ಮಾನವನ್ನು ಸ್ವೀಕರಿಸಿದ್ದೀವಿ. ಸೊ ಕೆಲವರು ಜನರು ಕೂಡ ಸಾಕಷ್ಟು ಕೆಲಸ ಆಗಿಲ್ಲ, ಸೊ ಮನವಿ ಪತ್ರಗಳನ್ನು ಕೊಟ್ಟಿದ್ದಾರೆ. ಸೊ ಖಂಡಿತವಾಗಿ ಅವನ್ನೆಲ್ಲ ನಾವು ಪೂರೈಸ್ತೀವಿ.
ಮೇಡಮ್, ಈಗ ಜಿಲ್ಲಾ ವಿಭಜನೆ ಭಾಳ ಭಾಳ ದಿನಗಳಿಂದ ಐತಿ ಈ ಭಾಗದ ಜನತೆ.
ಹೌದು, ಕ್ಯಾಂಪೇನಲ್ಲಿ ಕೂಡ ಅದು ಸಾಕಷ್ಟು ಜನ ಹೇಳಿದ್ರು, ಆ, ಜಿಲ್ಲೆ ಆದ್ರೆ ಬಹಳ ಒಳ್ಳೇದಾಗುತ್ತೆ, ಇನ್ನಷ್ಟು ಅಭಿವೃದ್ಧಿ ಆಗ್ಬೋದು ಅಂತ. ಸೊ ಖಂಡಿತವಾಗಿ ಸಿ ಎಂ ಸರ್ ಜೊತೆ ಅದು ಮುಂದೆ ಎಲ್ಲ ಮುಖಂಡರು ಸೇರಿ ಡಿಸ್ಕಸ್ ಮಾಡಿ ಒಂದು ಒಳ್ಳೆ ತೀರ್ಮಾನ ತಗೋತಾರೆ ಅಂತ ಆಸೆ, ಭರವಸೆ ಇದೆ.
ಅದು ಈಗ.
ಈಗ ಕೇಳ್ರಿ ಮತ್ತೆ.
ಹುಕ್ಕೇರಿ ಇಂಡಸ್ಟ್ರಿ ಸ್ವಲ್ಪ ಒತ್ತು ಕೊಡೋದು ಅಂತ ಅಂದಾರ್ರಿ. ಇಂಡಸ್ಟ್ರಿ ಯಾವ ಇಲ್ಲ ಈಗ ಅಂತ ಹುಕ್ಕೇರಿ.
ಎಂಪ್ಲಾಯ್ಮೆಂಟ್ ಬಗ್ಗೆ.
ಹೌದು, ಇಂಡಸ್ಟ್ರಿ ಇಲ್ರಿ, ತರ್ಬೋದು ನಾವು. ಆ, ಹೊಸ ನಾನು ಹೇಳ್ದಾಗೆ ಕ್ಯಾಂಪೇನಲ್ಲಿ ಕೂಡ ಆ, ಪುಣೆ ಎಲ್ಲ ಆಯಿತು, ಬೆಂಗ್ಳೂರಿಗೆ ಹೋಗ್ತಾರೆ. ಸೊ ಇಲ್ಲೇ ಬೆಳಗಾವಿ ಜಿಲ್ಲೆ ಆಯಿತು, ಮತ್ತು ಈ ಕಡೆ ಆ, ಚಿಕ್ಕೋಡಿಯಲ್ಲೂ ಬಂದರೆ ಸಾಕಷ್ಟು ನಮ್ಮ ಯುವ ಜನರಿಗೆ ಒಂದು ಉದ್ಯೋಗ ಅವಕಾಶ ಸಿಗುತ್ತೆ. ಸೊ ಅವ್ರು ಬೇರೆ ಕಡೆ ಹೋಗೋದು ಅವಶ್ಯಕತೆ ಇಲ್ಲ. ಸೊ ಬಂದರೆ ನಾವು ಕೂಡ ನಮ್ಮ ನಮ್ಮ.